ಹಲೋ ಸ್ನೇಹಿತರೆ, welcome back to my channel. ನಾನು ನಿಮ್ಮ ಶ್ವೇತಾ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಒಂದು ಬ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಇವತ್ತು ಬಂದು ಗುರುವಾರ. ತಿಂಡಿ ಪುಳಿಯೋಗರೆ ಮಾಡಿಟ್ಟಿದ್ದೀನಿ, ಸಾಂಬಾರು ಬಸ್ಸಾರು ಮಾಡ್ತಾ ಇದ್ದೀನಿ. ಸೊ ಇವತ್ತಿಂದ ರಿಯಲ್ ವರ್ಕೌಟ್ ಸ್ಟಾರ್ಟ್ ಆಗಿದೆ ನಂದು. ಒನ್ ಅವರ್ ಮೇಲೆ ವರ್ಕೌಟ್ ಮುಗಿಸಿ ಮತ್ತೆ ಇವಾಗ ಅಡುಗೆ ಕೆಲಸನ ಶುರು ಮಾಡಿದ್ದೀನಿ. ಸೊ ಇವತ್ತಿನ ಬ್ಲಾಗ್ ಹೇಗೋಗುತ್ತಾ ಗೊತ್ತಿಲ್ಲ, ಬನ್ನಿ ನೋಡೋಣ. ಇವತ್ತಿನ ಬ್ಲಾಗ್ನ ಶೇರ್ ಮಾಡೋಕ್ಕಿಂತ ಮುಂಚೆ ಯಾರೆಲ್ಲ ಹೊಸದಾಗಿ ಚಾನಲ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋಸ್ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡಿ ಸ್ನೇಹಿತರೆ. ಸೊ ನೋಡಿ, ಮನೇಲಿ ಮಾಡಿರೋಂಥ ಪುಳಿಯೋಗರೆ. ಸೊ ಎಲ್ರಿಗೂ ಹಾಕಿಕೊಟ್ಟಿದ್ದೀನಿ, ಎಲ್ಲರೂ ತಿಂತಾ ಇದ್ದಾರೆ. ಹೇಳೋದೇನು ಮಮ್ಮಿ?
ಉಳ್ದೆಲ್ಲ ಬೆಳ್ದಾವೆ.
ಹಾಂ, ಅದಕ್ಕೇನು ಮಾಡಿಸ್ಬೇಕೀಗ?
ಕಟಿಂಗ್.
ಕಟ್ಟಿಂಗ? ಅಯ್ಯೋ ರೋಹಿತಣ್ಣ,
ರೈತನ್ ನೋಡಿ ರೈತನ ನೋಡಿ ಹಿಂಗ್ ತೊಂಡೋನೆ.
ಹಾಂ ಹಾಂ,
ಇದು ನಾಲ್ಕು ಹತ್ತು ರೂಪಾಯಿ ಕೊಸ್ತಿ ಅದು ತಂದಿರೋದು.
ಕೊಡಿಸಿ. ಹತ್ತು ರೂಪಾಯಿ ಕೊಟ್ಟು ತಂದಿದ್ದೀರಾ? ಹ್ಞೂ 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 ಹ್ಞೂ. ಸೊ ಮನೆ ಕ್ಲೀನಿಂಗ್ ಇನ್ನೂ ಶುರು ಮಾಡಿಲ್ಲ. ಇವಾಗ ಒಂದು ಸ್ವಲ್ಪ ಅಡುಗೆಗೆಲ್ಲ ಸಾಂಬಾರಿಗೆ ರೆಡಿ ಮಾಡಿಬಿಟ್ಟು, ಮತ್ತು ಇವತ್ತು ಗುರುವಾರ ಅಲ್ಲ, ಸೊ ಗುಡ್ಸೋದು ಒರೆಸೋದೆಲ್ಲ ಮಾಡ್ಕೊಬೇಕು ಇವಾಗ. ಮನೆಯವ್ರು ಸ್ವಲ್ಪ ಗುಡ್ಸ್ಕೊಳ್ಳೋಕೆ ಗುಡ್ಸ್ಕೊಳ್ಳೋದಕ್ಕೆ ಹೆಲ್ಪ್ ಮಾಡಿಕೊಡ್ತಿದ್ದಾರೆ. ಸೊ ಅಷ್ಟರಲ್ಲಿ ನಾನು ಸೊಪ್ಪು ಬೇಳೆ ಬೇಯೋದಕ್ಕೆ ಇಟ್ಟಿದ್ದೀನಿ. ಅಂದರೆ ಸ್ವಲ್ಪ ದಂಟಿನ ಸೊಪ್ಪು, ಅದರ ಜೊತೆಗೆ ಒಂದು ಸ್ವಲ್ಪ ಮೊಳಕೆ ಹುರುಳಿಕಾಳು, ಜೊತೆಗೆ ಒಂದು ಸ್ವಲ್ಪ ತೊಗರಿಬೇಳೆ ಇಷ್ಟನ್ನು ಹಾಕಿ ಬೇಯೋದಕ್ಕೆ ಇಟ್ಟಿದ್ದೀನಿ. ಸೊ ನಾನು ಸಾಮಾನ್ಯವಾಗಿ ಬಸ್ಸಾರು ಮಾಡೋದು ಓಪನ್ ಪ್ಯಾನಲ್ಲೇ. ಸೊ ನಂಗೆ ಕುಕ್ಕರಲ್ಲೆಲ್ಲ ಕೂಗ್ಸಿದ್ರೆ ನಮಗಿಷ್ಟ ಆಗಲ್ಲ, ಹಾಗಾಗಿ ನಾವು ಓಪನ್ ಪ್ಯಾನಲ್ಲೇ ಮಾಡ್ಕೋತೀವಿ. ಸೊ ಇವಾಗಿನ ಬೇಳೆಗಳು ಬೇಗನೆ ಬೇಯುತ್ತೆ, ಏನು ಗಂಟೆಗಟ್ಟಲೆ ಕಾಯಬೇಕು ಅಂತ ಏನಿಲ್ಲ. ಬೇರೆ ಕೆಲಸಗಳೆಲ್ಲ ಮುಗಿಸ್ಕೊಳ್ಳೋ ಅಷ್ಟರಲ್ಲಿ ಬೆಂದೋಗಿರುತ್ತೆ. ಸಾಮಾನ್ಯವಾಗಿ ನಾನು ಬಸ್ಸಾರು ಮಾಡಬೇಕು ಅಂದರೆ ಸಾಂಬಾರಿಗೆ ಬೇಳೆ ಬೇಯೋದಕ್ಕೆ ಇಟ್ಬಿಟ್ಟು ವರ್ಕೌಟ್ ಮಾಡ್ಕೋತಾ ಇರ್ತೀನಿ. ಸೊ ಮಧ್ಯದಲ್ಲಿ ಯಾವಾಗಾದರೂ ಒಂದು ಸಲ ಬಂದು ನೋಡಿ ಸೊಪ್ಪು ಹಾಕೋದು ಈ ಥರದ್ದೆಲ್ಲ ಮಾಡಿಕೊಂಡು ಅದೇ ರೀತಿಯಾಗಿ ಸಾಂಬಾರು ಮಾಡಿಟ್ಬಿಡ್ತೀನಿ. ಸೊ ಇಲ್ಲೂ ಕಿಚನಲ್ಲೂ ಮೇಂಟೈನ್ ಮಾಡ್ತಿರ್ತೀನಿ, ಅಲ್ಲಿ ವರ್ಕೌಟು ಮಾಡ್ಕೋತಾ ಇರ್ತೀನಿ. ಹಾಗೆ ಒಂದೊಂದು ಸಲ ಬಸ್ಸಾರು ಈ ಥರ ಸ್ವಲ್ಪ ರಿಸ್ಕ್ ಅಲ್ವಾ ಬಸ್ಸಾರು ಎಲ್ಲ, ಆ ಥರ ಇದ್ದಾಗ ಈ ಥರ ಮೇಂಟೈನ್ ಮಾಡ್ತಾ ಇರ್ತೀನಿ. ಸೊ ಒಣಮೆಣ್ಸಿನ್ಕಾಯಿ ಕೂಡ ನಾನು ಅದ್ರ ಜೊತೆಗೆ ಬೇಯಿಸ್ಕೊಂಡಿದ್ದೀನಿ. ಸೊ ಬಸ್ಸಾರಿಗೆ ನಾವು ಮೊಳಕೆ ಹುರುಳಿಕಾಳು ಹಾಕಿಬಿಟ್ರೆ ಸೊಪ್ಪಿನ ಜೊತೆಗೆ ತುಂಬ ಟೇಸ್ಟಾಗಿ ಬರುತ್ತೆ, ಸಾರಂತೂ ತುಂಬ ಚೆನ್ನಾಗಿರುತ್ತೆ. ಸೊ ಆಲ್ರೆಡಿ ನನ್ನ ಬ್ಲಾಗ್ಗಳಲ್ಲಿ ನಾನು ಬಸ್ಸಾರು ಹೇಗೆ ಮಾಡ್ತೀನಿ ಅಂತ ನಾನು ಶೇರ್ ಮಾಡಿದ್ದೀನಿ. ಹಾಗಾಗಿ ಇವತ್ತಿನ ಬ್ಲಾಗಲ್ಲೇನು ನಾನು ಶೇರ್ ಮಾಡ್ತಾಯಿಲ್ಲ, ಇನ್ನೂ ಒಂದು ರೆಸಿಪಿನ ನಾನು ಶೇರ್ ಮಾಡ್ತಾಯಿದ್ದೀನಿ. ಸೊ ನೋಡಿದ್ರಾ, ಇವಾಗ ಬಸ್ಸಾರು ಕೂಡ ಇದು ಬೆಳಗ್ಗೆ ಮಾಡಿರೋವಂಥದ್ದು ಮಧ್ಯಾಹ್ನಕ್ಕೆ. ಸೊ ಕಾಳು ಕೂಡ ರೆಡಿ ಆಯಿತು. ಇದನ್ನೆಲ್ಲ ಇದಕ್ಕೆ ನಾನೇನು ಒಗ್ಗರಣೆ ಇದೆಲ್ಲ ಏನೂ ಕೊಡೋಕ್ಕೆ ಹೋಗಿಲ್ಲ. ಸೊ ಸಾಂಬಾರು ಕೂಡ ರೆಡಿ ಆಯಿತು. ನೋಡ್ತಾ ಇದ್ದೀರಾ ಬಸ್ಸಾರು ಎಷ್ಟು ಚೆನ್ನಾಗಾಗಿತ್ತು ಅಂದರೆ ಘಮ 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 ಅಂತ ಇತ್ತು ಸಾಂಬಾರು. ಸಾಮಾನ್ಯವಾಗಿ ನಮ್ಮ ಮನೆಗಳಲ್ಲೆಲ್ಲ ಬಸ್ಸಾರು ಸ್ವಲ್ಪ ತೆಳುಗಿದ್ರೆ ಇಷ್ಟ ಆಗಲ್ಲ, ನಮಗೊಂದು ಸ್ವಲ್ಪ ಗಟ್ಟಿಯಾಗೇ ಇರಬೇಕು. ಸೊ ಅತ್ತೆ ಹೀಗೆ ಮಾಡ್ತಿದ್ದಿದ್ದು ತುಂಬ ಚೆನ್ನಾಗಿದೆ ಸಾಂಬಾರು, ಇವತ್ತಿನ ಸಾಂಬಾರಂತೂ. ಸೊ ಸುಜಿತ್ಗೆ ಬಹಳ ಇಷ್ಟ. ಇದೆಲ್ಲ ಆಯಿತು, ಮನೆ ಕೆಲಸ ಮುಗಿಸಿ ರಾಯರ ಮಠಕ್ಕೆ ಹೋಗಿ ಬಂದೆ. ಸ್ವಲ್ಪನೇ ವೀಡಿಯೋ ತೊಗೊಳಕ್ಕಾಗಿದ್ದು ರಾಯರ ಮಠದಲ್ಲಿ. ಸೊ ರಾಯರ ಮಠಕ್ಕೆ ಹೋಗಿ ಬರೋ ಅಷ್ಟರಲ್ಲಿ ಯಪ್ಪ ಮಧ್ಯಾಹ್ನ ಹನ್ನೆರಡು ಗಂಟೆ ಅಂತ ಅಂದ್ಕೊಳ್ಳಿ, ಹೋಗಿ ಬರೋ ಅಷ್ಟರಲ್ಲೇ ಸುಸ್ತಾಗ್ಬಿಡ್ತು. ಸೊ ನೋಡಿ, ಈವ್ನಿಂಗು ರಾ ಅಂದರೆ ಗುರುವಾರ ಸಂಜೆ ಸ್ವಲ್ಪ ಬಾ ಫ್ರೀ ಇದ್ದೆ, ಬಾಲ್ಕನಿ ಎಲ್ಲ ಒರೆಸ್ಕೊಂಬಿಡೋಣ ಅಂತ ಬಂದೆ.
ಸೊ ಈವ್ನಿಂಗ್ ಈ ಥರ ಇರುತ್ತೆ ನಮ್ಮ ಮನೆ ಹತ್ರ ಎಲ್ಲ, ತುಂಬ ಚೆನ್ನಾಗಿರುತ್ತೆ ನೋಡೋಕ್ಕೆ.
ಸೊ ನೋಡ್ತಾ ಇದ್ದರೆ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಇಲ್ಲಿನ ವಾತಾವರಣ ಅಂತ. ಸೊ ಸಂಜೆ ಹೊತ್ತು ಒಂದು ಟೀ ಟೈಮಲ್ಲಿ ಇಲ್ಲೆಲ್ಲ ಓಡಾಡೋದಕ್ಕೆ, ವಾಕ್ ಮಾಡೋಕ್ಕೆ, ಕುತ್ಕೊಳ್ಳೋಕ್ಕೆಲ್ಲ ತುಂಬ ಚೆನ್ನಾಗಿರುತ್ತೆ. ಸೊ ಪ್ರಕೃತಿ ಸೌಂದರ್ಯ ಅಂದ್ರೇ ಹೀಗೆ ಒಂಥರ ಚೆನ್ನಾಗಿರುತ್ತೆ, ಅದು ನೋಡೋದಕ್ಕೆ ಒಂಥರ ಖುಷಿ. ನನಗೆ ಇದೊಂದು ವಿಡಿಯೋ ಕ್ಲಿಪ್ಪಿಂಗ್ ಸಿಕ್ಕಿತ್ತು, ನಿಮಗೆ ಶಾರ್ಟ್ ವಿಡಿಯೋನಲ್ಲೂ ಕೂಡ ನಾನು ಹಾಕಿದ್ದೀನಿ. ಈ ಥರದ್ದೆಲ್ಲ ನಂಗೆ ತುಂಬ ಇಷ್ಟ, ಸಂಜೆ ಹೊತ್ತು ಇಲ್ಲೆಲ್ಲ ಓಡಾಡಿಕೊಂಡು. ನೋಡ್ತಾ ಇದ್ದೀರಾ, ಸುಜಿತ್ ಕೂಡ ಬಾಲ್ಕನಿ ಕ್ಲೀನ್ ಮಾಡೋಕ್ಕೆ ಬಂದರೆ ಸಾಕು, ಸುಜಿತ್ತು ಗಿಡಗಳಿಗೆ ನೀರು ಹಾಕೋಕ್ಕೆ ಸ್ಟಾರ್ಟ್ ಮಾಡ್ತಾನೆ.
ಸೊ ಇವಾಗಲೇ ಒರೆಸ್ಕೊಳ್ಳೋಣ ಅಂತ ಬಂದೆ, ನಾಳೆ ಹಿಂಸೆ ಆಗ್ತದೆ ಎಲ್ಲ ಕ್ಲೀನ್ ಮಾಡೋಕ್ಕೆ. ಕೈ ಬೇರೆ ನೋವ್ತಾ ಇದೆ ಸಿಕ್ಕಾಪಟ್ಟೆ. ಸೊ ಬೆಲ್ಟ್ ಹಾಕ್ಕೋಬೇಕು. ನೋಡೋಣ, ಇವಾಗ ಇದೆಲ್ಲ ಒರೆಸಿ ಒಂದು ಐದು ಮುಕ್ಕಾಲು ಹತ್ತತ್ರ ಆರು ಗಂಟೆ ಆಗ್ತಾಯಿದೆ, ಅಷ್ಟರಲ್ಲಿ ಒರೆಸ್ಬಿಡೋಣ ಅಂತ ಬಂದೆ. ಹ್ಞೂ.
ಶುಕ್ರವಾರನೇ ಎಲ್ಲ ಕ್ಲೀನ್ ಮಾಡ್ತೀನಿ ಅಂದರೆ ಯಾಕೋ ಬಹಳ ಹಿಂಸೆ ಅನ್ನಿಸ್ತಾ ಇರುತ್ತೆ ಬಾಲ್ಕನಿ ಮತ್ತು ಒಳಗಡೆ, ಇನ್ನು ಕೆಳಗಡೆ ಪೋರ್ಷನಲ್ಲಿ ಕಿಚನ್ನು, ಹಾಲು ಎಲ್ಲ ಒರೆಸ್ಬೇಕು ಒಂದೇ ದಿವಸ ಅಂದರೆ ತುಂಬ ಹಿಂಸೆ ಆಗ್ತಿರುತ್ತೆ. ಸೊ ಹಾಗಾಗಿ ಫ್ರೀ ಇದ್ದಾಗ ಈ ಥರ ಏನು ಸಂಜೆ ಹೊತ್ತು ಏನು ಕೆಲಸ ಇಲ್ಲ ಅಂದಾಗ ಸೊ ಬಾಲ್ಕನಿ ಒಂದು ಗುರುವಾರ ಈವ್ನಿಂಗು ಒರೆಸ್ಬಿಡ್ತೀನಿ. ಸೊ ಇದ್ರ ಮೇಲೆಲ್ಲ ರೈಲಿಂಗ್ಸ್ ಮೇಲೆಲ್ಲ ಧೂಳು ಕೂತಿರುತ್ತೆ. ನೋಡ್ತಾ ಇದ್ರೆ ಬಾಲ್ಕನಿನೇ ಸಿಕ್ಕಾಪಟ್ಟೆ ದೊಡ್ಡದು. ಸೊ ಇದನ್ನೆಲ್ಲ ಕ್ಲೀನ್ ಮಾಡೋಕ್ಕೆ ಬರೀ ಬಾಲ್ಕನಿ ಒರ್ಸೋಕ್ಕೆ ಒಂದು ಅರ್ಧ ಗಂಟೆ ಬೇಕಾಗುತ್ತೆ, ಒಂದು ಅರ್ಧ ಮುಕ್ಕಾಲು ಗಂಟೆ ಬೇಕಾಗುತ್ತೆ. ಸೊ ಅದಾದ ನಂತರ ಫಸ್ಟು ಬಾಲ್ಕನಿ ಎಲ್ಲ ಕ್ಲೀನ್ ಮಾಡ್ಕೋತೀನಿ. ಯಾಕೆ ಅಂತಂದರೆ ಲಾಸ್ಟಿಗೆ ಬಂದರೆ ಒಳಗಡೆ ಓಡಾಡಿ ಓಡಾಡಿ ಸುಜಿತ್ ಎಲ್ಲ ಹೆಜ್ಜೆ ಮಾಡ್ತಾ ಇರ್ತಾನೆ, ಅಂದರೆ ಧೂಳು ಹೆಜ್ಜೆಗಳಾಗ್ತಾ ಇರುತ್ತೆ. ಅದಕ್ಕೋಸ್ಕರ ನೋಡಿ ಸುಜಿತ್ ಏನೋ ತೀಟೆ ಮಾಡಿ ಬಂದವನೇ ರೋಹಿತ್ಗೆ. ರೋಹಿತ್ತು ಒಂದು ಪೆಟ್ಟು ಕೊಡ್ತಿರ್ತಾನೆ ಯಾವಾಗಾದರೂ ಒಂದೊಂದು, ಯಾಕೆಂದರೆ ಇವನು ಸುಮ್ಮನಿರಲ್ಲ, ಅವ್ನು ಅವ್ನ ರೂಮ್ಗೆ ಹೋಗೋದು, ಏನಾದರೂ ಎತ್ಕೊಂಬರೋದು ಹಿಂಗೆಲ್ಲ ಮಾಡ್ತಾ ಇರುತ್ತೆ. ಜೋರಾಗಿ ಹೊಡೆಯಲ್ಲ ಅವನು, ಸೊ ತುಂಬ ಕೋಪ ಬಂದಾಗ ಹೇಳಿದ ಮಾತು ಕೇಳಲ್ಲ ನೋಡಿರಿ, ಆವಾಗ ಒಂದು ಏಟು ಜೋರಾಗಿ ಹೊಡಿತಾನೆ. ಇದ್ದಂತೆ ಸುಮ್ಮನೆ ಭಯ ಹುಡ್ಸೋಕ್ಕೆ ಅಂತ ಸುಮ್ಮನೆ ಹಿಂಗೆ ಎದುರಿಸ್ತಾ ಇರ್ತಾನೆ. ಸೊ ಇಲ್ಲಿ ಈ ಸಲ ಯಾಕೋ ಬಾಲ್ಕನಿ ತುಂಬ ಧೂಳಾಗ್ಬಿಟ್ಟಿತ್ತು. ಈಗ ಕೆಲವೊಂದು ಸಲ ಏನಾಗುತ್ತೆ ಅಂದರೆ ಮಳೆ ಮಳೆ ಗಾಳಿ ಎಲ್ಲ ಬಂದಾಗ ಧೂಳೆಲ್ಲ ತುಂಬ ಕೂತ್ಬಿಟ್ಟಿರುತ್ತೆ. ಸೊ ಕಸ ಗುಡ್ಸೋಕ್ಕೂ ಸ್ವಲ್ಪ ಹಿಂಸೆನೇ. ಗಾಳಿ ಬೀಸಿದ್ರೆ ಈ ಕಡೆಯಿಂದ ಆ ಕಡೆ ಹೋಗ್ತಾ ಇರುತ್ತೆ, ಆ ಕಡೆಯಿಂದ ಈ ಕಡೆ ಬರ್ತಾ ಇರುತ್ತೆ ಕಸ. ಒಂದು ಕಸ ಗುಡಿಸಿ ಎತ್ತದೇ ಒಂದು ಬಾಲ್ಕನಿನಲ್ಲಿ ಹಿಂಸೆ ನನಗೆ.
ಸೊ ಹಾಗಾಗಿ ಬೆಳಗ್ಗೆ ಹೊತ್ತು ಒರ್ಸೋಣ, ಶುಕ್ರವಾರ ಬೆಳಗ್ಗೆನೇ ಸ್ಟಾರ್ಟ್ ಮಾಡ್ತೀನಲ್ವ ಕೆಲಸ, ಆವಾಗ ಒರ್ಸೋಣ ಅಂತ ಬಂದರೆ ವಿಪರೀತ ಬಿಸಿಲು ಹೊಡಿತಾ ಇರುತ್ತೆ ಮುಖಕ್ಕೆ, ನಿಜ ಒರ್ಸೋಕ್ಕಾಗಲ್ಲ. ಅದಕ್ಕೋಸ್ಕರ ಏನು ಮಾಡ್ತೀನಿ ಅಂದರೆ ಈಗ ಎರಡು ವಾರದಿಂದ ಗುರುವಾರ ಮಾತ್ರ ಬಾಲ್ಕನಿ ಎಲ್ಲ ಒರೆಸಿ ಕ್ಲೀನ್ ಮಾಡ್ತೀನಿ ಸಂಜೆ. ಅದಾದ ನಂತರ ಶುಕ್ರವಾರ ಇನ್ನು ಒಳಗಡೆ ಎಲ್ಲ ಕ್ಲೀನ್ ಮಾಡ್ಕೊತೀನಿ. ಸೊ ಹಂಗೆ ಮಾಡ್ಕೊಂಡಿದ್ದೀನಿ. ಈ ಕಡೆ ಎಲ್ಲ ಒರೆಸಿದ್ದಾಯಿತು. ಸೊ ಇನ್ನು ಈ ಮೆಟ್ಲು ಕಡೆ ಎಲ್ಲ ಒರೆಸ್ಕೊಂಬರ್ಬೇಕು. ಇಲ್ಲೇನು ಅಂದರೆ ಯಾವ ಕಡೆಯಿಂದ ಸ್ಟಾರ್ಟ್ ಮಾಡೋದು ಅಂತಲೇ ಗೊತ್ತಾಗಲ್ಲ ನನಗೆ, ಗುಡ್ಸೋಕ್ಕಾಗಲಿ ಒರ್ಸೋಕ್ಕಾಗಲಿ. ತುಂಬ ದೊಡ್ಡದಿದ್ರೆ ಹೀಗೇನೆ ಎಲ್ಲಿಂದ ಕೆಲಸ ಶುರು ಮಾಡೋದು ಅನ್ನೋದೇ ಗೊತ್ತಾಗಲ್ಲ. ಸೊ ಇಲ್ಲಿದ್ದಿದ್ದು ಜೋಕಾಲಿನ ರೋಹಿತು ತೆಗ್ದಾಕಿದ್ದಾನೆ, ಬೇರೆ ತರೋಣ ಅಂತ ಹೇಳ್ಬಿಟ್ಟು. ಇರಲಿ ಬಿಡೋ, ಬೇರೆ ತರೋವರೆಗೂ ಸುಮ್ಮನೆ ಇಲ್ಲೆಲ್ಲ ಒಂಥರ ಚೆನ್ನಾಗಿ ಕಾಣಿಸಲ್ಲ ಅಂತಂದರೆ ಅದ್ರ ಮೇಲಿರೋ ಬೆಡ್ನ ಅಲ್ಲಿ ಎತ್ತಿಟ್ಬಿಟ್ಟು ತೆಗೆದು ಅಲ್ಲೆಲ್ಲೋ ಬೇಲಿ ಒಳಗೆ ಎಸ್ದು ಬಂದಿದ್ದಾನೆ ನೋಡಿ. ಎಷ್ಟು ಹೇಳಿದ್ರು ಕೇಳಲಿಲ್ಲ, ಬೇರೆ ತರೋಣ ಬೇಡ ಇದೆಲ್ಲ ಹೋಗಿದೆ ಅಂತ ಅಂದ್ಕೊಂಡು ಬಿಸಾಕಿ ಬಂದಿದ್ದಾನೆ. ಸೊ ಇಲ್ಲಿಗೂ ಬೇರೆದೊಂದು ಜೋಕಾಲಿನ ತರಬೇಕು. ಆ್ಯಕ್ಚುಲಾಗಿ ಇಲ್ಲಿ ಯಾರು ಕೂತ್ಕೊಂಡು ಆಡಲ್ಲ, ಸುಜಿತ್ ಒಬ್ಬನೇ ಆಟ ಆಡೋದು ಇಲ್ಲಿ ಬಂದಾಗ. ಸೊ ಇಲ್ಲಿ ಯಾವಾಗಲೂ ಹಾಕಿರೋದ್ರಿಂದ ಧೂಳು ಕೂರ್ತಾ ಇರುತ್ತೆ ಯಾವಾಗಲೂ, ಅದೊಂದು ಬೇಜಾರು ಇಲ್ಲಿ ಜೋಕಾಲಿ ಹಾಕೋಕ್ಕೆ. ಸೊ ಹಾಗಾಗಿ ಎಸ್ ಎಸ್ ರೈಲಿಂಗ್ಸ್ದು ಮಾಡಿಸೋಣ ಅಂತಲೇ ಹೋದ ಸಲ ಪ್ಲ್ಯಾನ್ ಮಾಡಿದ್ವಿ. ಸೊ ನಾವು ಕೊಟ್ಟಿದ್ದ ತಕ್ಕನಾಗೆ ಅವರು ನೀಟಾಗಿ ಮಾಡಲಿಲ್ಲ, ಹಾಗಾಗಿ ಬೇಡ ಅಂದ್ವಿ. ಸೊ ಕೆಲಸ ಮುಗೀತು. ಇದು ಶುಕ್ರವಾರದ vlog ಇದು.
ಹಲೋ ಸ್ನೇಹಿತರೆ, welcome back to my channel. ನಾನು ನಿಮ್ಮ ಶ್ವೇತಾ. ಎಲ್ಲರೂ ಹೇಗಿದ್ದೀರಾ? ಸೊ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಸೊ ಇವತ್ತು ಬಂದು ಶುಕ್ರವಾರ, ಬೆಳಗ್ಗೆಯಿಂದ ಒಂದು ಸ್ವಲ್ಪ ವೀಡಿಯೋಸ್ನ ತೊಗೊಂಡಿದ್ದೀನಿ. ಸೊ ಅಪ್ಲೋಡ್ ಮಾಡ್ತೀನಿ, ಸೊ ನೋಡ್ಕೊಂಬನ್ನಿ. ತುಂಬ ವೀಡಿಯೋಸ್ನ ತಗೊಳಕ್ಕಾಗ್ತಾಯಿಲ್ಲ, ಯಾಕೆಂದರೆ ನಿನ್ನೆ ಸ್ವಲ್ಪ ವೀಡಿಯೋಸ್ ತಗೊಳಕ್ಕಾಗಲಿಲ್ಲ, ಬೇಜಾರಾಗ್ತಾಯಿತ್ತು. ಯಾಕೆ ಅಂತ ಹೇಳ್ತೀನಿ. ಸೊ ಟಿ ವಿನಲ್ಲೆಲ್ಲ ನ್ಯೂಸ್ಗಳಲ್ಲೆಲ್ಲ ನೋಡ್ತಾನೆ ಇದ್ದೀರಾ. ಸೊ ಕಾಶ್ಮೀರಲ್ಲಿ ನಡೆದಿರೋಂಥ ಘಟನೆ ನೋಡಿದ್ರೆ ತುಂಬ ಬೇಜಾರಾಗುತ್ತೆ. ಒಂಥರ ಅವ್ರ ಫ್ಯಾಮಿಲಿಗಳನ್ನ ನೋಡ್ತಾ ಇದ್ದರೆ ಒಂಥರ ಕರಳು ಕಿತ್ತು ಬಂದಂಗೆ ಅನಿಸ್ತಾ ಇರತ್ತೆ ನನಗೆ. ಚಿಕ್ಕ ಚಿಕ್ಕ ಮಕ್ಕಳು ತಂದೆ ತಾಯಿನ ಎಷ್ಟು ಜನ ಕಳ್ಕೊಂಡಿದ್ದಾರೆ, ಎಷ್ಟೊಂದು ಜನ ಪುಟ್ಟ ಪುಟ್ಟ ಮಕ್ಕಳೆಲ್ಲ ತಂದೆ ತಾಯಿನ ಕಳ್ಕೊಂಡಿದ್ದಾರೆ. ಎಷ್ಟೋ ಜನ ಹೆಂಗಸರು ಲೈಫ್ ಪಾರ್ಟ್ನ ಹೆಂಗಸರು ಲೈಫ್ ಪಾರ್ಟ್ನರ್ನ ಕಳ್ಕೊಂಡಿದ್ದಾರೆ. ಸೊ ಒಂಥರ ನೋಡ್ತಾ ಇದ್ರೆ, ಇದೆಲ್ಲ ನೋಡ್ತಾ ಇದ್ರೆ ನನಗಂತೂ ತುಂಬ ಬೇಜಾರಾಗೋಯ್ತು. ಸೊ ಇದೆಲ್ಲ ಯಾವತ್ತು ಎಂಡಾಗುತ್ತಪ್ಪ ಅಂತ ಅನಿಸುತ್ತೆ. ಸ್ವಲ್ಪನೂ ಮಾನವೀಯತೆ ಇಲ್ದಲೇ ಈ ಥರ ಕ್ರೂರವಾಗಿ ಕೊಂದಿರೋದನ್ನ ನೋಡಿದ್ರೆ ನಿಜವಾಗ್ಲೂ ಏನು ಹೇಳಬೇಕು, ಏನು ಮಾತಾಡಬೇಕು ಅನ್ನೋದೇ ಗೊತ್ತಾಗಲ್ಲ. ಸೊ ತು ಅದನ್ನು ನೋಡಿ ಒಂಥರ ಬೇಜಾರಾಯಿತು. ವೀಡಿಯೋ ಮಾಡ್ಕೊಳ್ಳೋಕೆ ಒಂಥರ ಮೂಡೇ ಇಲ್ಲ ಅಂತಲೇ ಹೇಳ್ಬೋದು.
ಎಷ್ಟೊಂದು ಜನ ಕಾಶ್ಮೀರ್ಗೆ ಟ್ರಿಪ್ ಅಂತ ಹೋಗಿದ್ದಾರೆ. ಸೊ ಹೊಸದಾಗಿ ಮದುವೆ ಆಗಿರೋರು ಎಷ್ಟು ಜನ ಹನಿಮೂನ್ಗಂತ ಹೋಗಿದ್ದಾರೆ. ಸೊ ಎಷ್ಟೊಂದು ಫ್ಯಾಮಿಲಿಗಳನ್ನ ನೋಡಿ ತುಂಬಾ, ಅದರಲ್ಲೂ ಚಿಕ್ಕ ಮಕ್ಕಳು ಅಳೋದನ್ನು ನೋಡಿ ಒಂಥರ ಕರುಳು ಕಿವುಚಿದಂಗೆ ಆಗ್ತಾಯಿತ್ತು. ಸೊ ಅದನ್ನು ಹೇಳೋದಕ್ಕೆ ಆಗಲ್ಲ ಆ ಫೀಲಿಂಗ್ಸು, ಅಷ್ಟು ಒಂಥರ ಕಣ್ಣಲ್ಲಿ ನೀರು ಬರ್ತಾಯಿತ್ತು ಆ ದೃಶ್ಯಗಳನ್ನ ನೋಡ್ತಾ ಇದ್ದರೆ. ಸೊ ಇಲ್ಲಿಂದ ಅಲ್ಲಿಗೋಗಿ ಪ್ರಾಣ ಕಳ್ಕೊಳೋ ಪರಿಸ್ಥಿತಿ ಬಂತಲ್ಲಪ್ಪ ಎಷ್ಟೊಂದು ಜನಕ್ಕೆ ಅಂತ ಅನ್ನಿಸ್ಬಿಡ್ತು. ಸೊ ಇದೆಲ್ಲ ನೋಡಿ ತುಂಬ ಬೇಜಾರಾಯಿತು. ಸೊ ಭಗವಂತನಲ್ಲಿ ಪ್ರಾರ್ಥನೆ ಮಾಡೋದು ಒಂದೇ, ಇದಕ್ಕೆಲ್ಲ ಬೇಗ ಒಂದು ಅಂತ್ಯ ಕಾಣಿಸ್ತಪ್ಪ ದೇವರೇ ಅಂತ. ತುಂಬ ಮನಸ್ಸಿಗೆ ಎಂಥವ್ರಿಗೂ ಕೂಡ ಹಿಂಸೆ ಆಗುತ್ತೆ ಇದನ್ನೆಲ್ಲ ನೋಡೋಕ್ಕೆ. ಸೊ ಅದಕ್ಕೋಸ್ಕರ ನೆನ್ನೆ ಎಲ್ಲ ಒಂಥರ ವೀಡಿಯೋಸ್, ಅದೇ ಒಂಥರ ವೀಡಿಯೋಸ್ ಎಲ್ಲ ಮೊಬೈಲಲ್ಲೆಲ್ಲ ಅದನ್ನೇ ನೋಡ್ತಾ ಇದ್ವಿ ನೋಡಿ. ಸೊ ಹಂಗಾಗಿ ಒಂಥರ ಮನ್ಸಿಗೆ ಬೇಜಾರಾಯಿತು. ಒಂಥರ ವೀಡಿಯೋನ ಯಾವುದು ಬ್ಲಾಗ್ನ ಮಾಡೋಕ್ಕೆ ಇಂಟ್ರೆಸ್ಟೇ ಇಲ್ಲ ಅಂತಲೇ ಹೇಳ್ಬೋದು. ಸೊ ಹಾಗಾಯಿತು. ಸೊ ಒಂದು ಸ್ವಲ್ಪ ಜನ ಕರ್ನಾಟಕದವ್ರು ಇದ್ದಾರೆ. ಸೊ ನನಗಂತೂ ಒಂದು ಏನು ಅನಿಸಿದ್ದು ಅಂದರೆ, ಆ ಸಣ್ಣ ಮಕ್ಳುಗಳನ್ನ ನೋಡೋಕ್ಕೆ ಒಂಥರ ತುಂಬಾ ಅಳು ಬರೋದು. ಆ ಮಕ್ಕಳನ್ನ ನೋಡಿದ್ರೆ ಅವರು ಕೀರಾಟ, ಅಚ್ಚಾಟ ಇದೆಲ್ಲ ನೋಡ್ತಾ ಇದ್ರೆ ಅಲ್ಲಿಗೆ ನಾವೇನು ನೋಡ್ತಾ ಇದ್ದೀನಪ್ಪ ಕಣ್ಣಲ್ಲಿ ಅಂತ ಅನ್ನಿಸ್ಬಿಡ್ತು. ಇಂಥವೆಲ್ಲ ನೋಡೋಕ್ಕೆ ಬಹಳ ಹಿಂಸೆ ಆಗುತ್ತೆ ನಮಗಂತೂ. ನೋಡೋಕ್ಕೆ ತುಂಬ ಹಿಂಸೆ ಅಂತ ಅನಿಸುತ್ತೆ ಇದನ್ನೆಲ್ಲ ನೋಡೋಕ್ಕೆ. ನಿಜವಾಗ್ಲೂ ಈ ಕೃತ್ಯ ಮಾಡಿದವ್ರಿಗಂತೂ ನಿಜವಾಗ್ಲೂ ಭಗವಂತ ಸರ್ವನಾಶ ಮಾಡ್ತಾನೆ ಅಂತಲೇ ಹೇಳ್ಬೋದು. ನಿಜವಾಗ್ಲೂ ಒಂದು ಅದು ಹೇಗೆ ಈ ಥರ ಜೀವಗಳನ್ನ ತೆಗಿತಾರೋ ಏನೋ ನಮಗಂತೂ ಗೊತ್ತಿಲ್ಲ. ಸೊ ತುಂಬ ಭಯನೂ ಆಗುತ್ತೆ ನೋಡ್ತಾ ಇದ್ರೆ. ಅವ್ರು ಹೇಳೋದನ್ನು ಕೇಳೋದಕ್ಕೆ ಅಷ್ಟೊಂದು ಭಯ ಆಗ್ತಿದೆ ನಮಗೆ ಅಂತಂದರೆ, ಅವ್ರು ಸ್ವತಃ ಅಲ್ಲಿದ್ದು ಆ ಆ ಕೆಲಸಗಳನ್ನೆಲ್ಲ ಅಲ್ಲಿ ನೋಡಬೇಕಾದ್ರೆ, ಹೆಣಗಳನ್ನೆಲ್ಲ ನೋಡಬೇಕಾದ್ರೆ, ತಮ್ಮ ಕಣ್ಣೆದುರಿಗೆ ತಮ್ಮವ್ರನ್ನ ತಮ್ಮವ್ರ ಸಾವನ್ನ ಅಲ್ಲಿ ನೋಡಬೇಕಾದ್ರೆ ಅವ್ರ ಮನ್ಸಿಗೆ ಎಷ್ಟು ನೋವಾಗಿರಬೇಕು ಅದನ್ನು ಹೇಳೋಕ್ಕಾಗಲ್ಲ. ಸೊ ತುಂಬ ಅಂದರೆ ತುಂಬ ಬೇಜಾರು. ನನಗಂತೂ ಅಳುನೇ ಬಂದ್ಬಿಡ್ತು ನಿನ್ನೆ ಅಂತೂ. ಸೊ ಅದಕ್ಕೋಸ್ಕರ ಯಾವುದೇ ವೀಡಿಯೋ ತಗೊಳಕ್ಕಾಗಿಲ್ಲ. ಸೊ ಇವತ್ತು ಸ್ವಲ್ಪ ವೀಡಿಯೋಸ್ನ ಬೆಳಗ್ಗೆಯಿಂದ ಮಾಡ್ಕೊಂಡಿರೋ ಅಂಥದ್ದು. ಸೊ ಹಾಕ್ತೀನಿ, ನೋಡ್ಕೊಂಡು ಬನ್ನಿ. ಸೊ ನೀವೆಲ್ಲರೂ ಹೇಗಿದ್ದೀರಾ ಅಂತ ಕಮೆಂಟ್ ಮಾಡಿ, ಮತ್ತು ವೀಡಿಯೋಸ್ ಎಲ್ಲ ಹೇಗೆ ಬರ್ತಾ ಇದೆ ಅಂತ ಕಮೆಂಟ್ ಮುಖಾಂತರ ತಿಳಿಸಿ ಸ್ನೇಹಿತರೆ. ಯಾಕೆ ಅಂದರೆ ನೀವು ಕಮೆಂಟ್ ಮಾಡೋದ್ರಿಂದ, ಲೈಕ್ ಮಾಡೋದ್ರಿಂದ ಗೊತ್ತಾಗತ್ತೆ ನಮ್ಮ ಅಕಸ್ಮಾತು ನಿಮಗೆ ವೀಡಿಯೋಸ್ ಇಷ್ಟ ಆಗ್ತಾ ಇಲ್ವಾ, ಇಷ್ಟ ಆಗ್ತಾ ಇದೆಯಾ, ಇದೆಲ್ಲವೂ ಕೂಡ ನಮಗೆ ನೀವು ಹಾಕಿರೋ ಅಂಥ ಕಮೆಂಟ್ ಮುಖಾಂತರನೇ ನಮಗೆ ಗೊತ್ತಾಗುವಂಥದ್ದು. ಇನ್ನು ಫಂಕ್ಷನ್ಗಳೆಲ್ಲ ಯಾವೂ ಇಲ್ಲ. ಇನ್ನೊಂದು ಮದುವೆ ಇದೆ. ಸೊ ಥಿಂಕ್ ಮಾಡಿಲ್ಲ ಇನ್ನೂ ಹೋಗೋದಾ ಹೇಗೆ ಅಂತ. ನೋಡೋಣ, ಇನ್ನು ಮದುವೆಗೆ ಹೋಗಿ ಬರೋದಾ ಹೇಗೆ ಅಂತ ಯೋಚನೆ ಮಾಡ್ತೀನಿ. ಯಾಕೆಂದರೆ ಭಾಳಷ್ಟು ಫಂಕ್ಷನ್ನು, ಹಬ್ಬ ಇದಕ್ಕೆಲ್ಲ ಹೋಗಿ ಬಂದು ಸಾಕಾಗಿದೆ. ನೋಡೋಣ, ಫ್ರೆಂಡ್ಸ್ ಯಾರಾದರೂ ಸಿಕ್ಕಿದ್ರೆ ಅಟೆಂಡ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ.
ಇನ್ನು ಯಾಕೋ ಸ್ವಲ್ಪ ಕೈ ನೋವು ಕಡಿಮೆ ಆಗಿಲ್ಲ. ಬೆಳಗ್ಗೆ ಸ್ವಲ್ಪ ಸಂಡಿಗೆ ಬೇರೆ ಹಾಕಿದ್ದೀನಿ ಇವತ್ತು ಮೇಲೆ. ಸೊ ಯಾವಾಗ ನಾನು ಸಂಡಿಗೆ ಹಾಕಿದ್ದೆ ಅಂದರೆ, ಸುಜಿತ್ ಹುಟ್ಟೋಕ್ಕಿಂತ ಮುಂಚೆ ಒನ್ ಇಯರ್ ಬ್ಯಾಕ್ ನಾನು ಸಂಡಿಗೆ, ಹಪ್ಪಳ ಇದನ್ನೆಲ್ಲ ಚೆನ್ನಾಗಿ ಮಾಡ್ತೀನಿ. ಸೊ ಅದನ್ನೆಲ್ಲ ಹಾಕಿದ್ದೆ. ಸುಜಿತ್ ಬಂದಮೇಲೆ ಖಂಡಿತ ನನ್ನ ಕೈಲಿ ಆಗಲಿಲ್ಲ. ಇವತ್ತು ಸ್ವಲ್ಪ ರಾಜಮುಡಿ ರೈಸ್ ಅಂತ ಇರುತ್ತೆ ನೋಡಿ, ಅದು ಸ್ವಲ್ಪ ಮನೇಲಿತ್ತು, ವೇಸ್ಟ್ ಆಗುತ್ತಲ್ಲ ಹುಳ ಆಗಿ ಅಂತ ಹೇಳ್ಬಿಟ್ಟು ನೋಡೋಣ ಅಂತ ಹಾಕಿದ್ದೀನಿ. ಸೊ ನಾನು ಹಾಕಕ್ಕೆ ಹೋಗಿರೋದು ಮಧ್ಯಾಹ್ನ ಉರಿ ಬಿಸಿಲು ಹನ್ನೆರಡು ಗಂಟೆಲಿ. ನೋಡ್ತಾ ಇದ್ದೀರಿ ಎಷ್ಟು ಬಿಸಿಲಿದೆ ಹೊರಗಡೆ ಅಂದರೆ, ನನಗಂತೂ ನೋಡಿ ಫೇಸ್ ಅಂತೂ ಓಡಾಡಿ ಓಡಾಡಿ ಇತ್ತೀಚೆಗಂತೂ ಟ್ಯಾನ್ ಆಗಿಬಿಟ್ಟಿದೆ ಅಂತಲೇ ಹೇಳ್ಬೋದು. ಸೊ ಒಂದು ಫೇಶಿಯಲ್ ಮಾಡ್ಸೋಣ ಹೋಗಿ ಪಾರ್ಲರ್ಗೆ ಅಂದರೆ ನಿಜ ಈ ಬಿಸಿಲು ನೋಡಿ ಎಲ್ಲೂ ಹೋಗೋಕ್ಕಾಗ್ತಾಯಿಲ್ಲ. ನೋಡೋಣ, ಯಾವಾಗಾದರೂ ಫ್ರೀ ಮಾಡ್ಕೊಂಡು ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಸೊಂಡಿಗೆ ಏನಾಗಿದೆ ನೋಡಬೇಕು ಮೇಲೋಗಿ. ಸ್ವಲ್ಪ ಮರ್ತೋದಂಗೆ ಆಗಿತ್ತು, ಎಷ್ಟು ದಿನ ಆಗಿತ್ತು ನಾನು ಮಾಡಿ, ವರ್ಷಗಟ್ಟಲೆ ಆಗಿದೆ. ಸೊ ಹೇಗೆ ಬಂದಿದೆಯೋ ಏನೂ ಗೊತ್ತಿಲ್ಲ. ಇವಾಗ ಸಂಜೆ ಆರು ಗಂಟೆಗೆ ಹೋಗಿ ನೋಡ್ಕೊಂಬರೋಣ ಹೆಂಗಾಗಿದೆ ಅಂತ ಅಂದ್ಕೊಂಡಿದ್ದೀನಿ. ಸೊ ತುಂಬ ಈಸಿ ಮಾಡೋದು, ಸೊಂಡಿಗೆ ಮಾಡೋದು. ಸ ಬಿಸಿಲಿನ ತಾಪಕ್ಕೆ ನಾನು ಎಲ್ಲೆಲ್ಲಿ ಹಾಕಿ ಬಂದಿದ್ದೀನಿ ಅನ್ನೋದೇ ಗೊತ್ತಿಲ್ಲ ನನಗೆ. ಸೊ ಯಾವತ್ತೂ ಅಷ್ಟೇ ಸಂಡಿಗೆ ಮಾಡಬೇಕಾದ್ರೆ ನಾನು ಹೆಂಗೆ ಮಾಡ್ತೀನಿ ಅಂದರೆ, ಬೆಳಗ್ಗೆನೇ ಐದು ಗಂಟೆಗೆ ಎದ್ದು ಅದರದ್ದು ಸರಿ ಥರ ಮಾಡ್ಕೊಳ್ಳೋದಲ್ವ, ಅದನ್ನು ಪ್ರಿಪೇರ್ ಮಾಡಿಕೊಂಡು ಒಂದು ಆರು ಆರೂವರೆ ಅಷ್ಟೆಲ್ಲ ಹಾಕಿ ಮುಗಿಸಿ ಕೆಳಗಡೆ ಬಂದ್ಬಿಡ್ತಿದ್ದೆ. ಸೊ ಇವತ್ತೇನು ನೋಡೋಣ ಅಂತ ಹೋದರೆ ಭಗವಂತ ಏನು ಬಿಸಿಲು ಅಂದರೆ ನನಗೇನು ಕವರ್ ಮಾಡಿಕೊಂಡ್ರು ನನಗೆ ತಡ್ಕೊಳಕ್ಕಾಗ್ತಾಯಿಲ್ಲ, ಅಷ್ಟು ಬಿಸಿಲು. ಹೆಂಗೆ ಹೆಂಗೆ ಹಾಕಿ ಓಡಿ ಬಂದಿದ್ದೀನ, ಒಂದು ಕರೆಕ್ಟಾಗಿ ಲೈನಿಗೆ ಹಾಕೇ ಇಲ್ಲ ನಾನು. ಸೊ ನೋಡೋಣ, ನೆಕ್ಸ್ಟು ಬೇರೆ ಥರ ಸಂಡಿಗೆ ಮಾಡಬೇಕು ಅಂತಿದ್ದೀನಿ. ಅದೇನಾದ್ರು ಮಾಡಿದ್ರೆ ಬಾಲ್ಕನಿನೇ ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ಈ ಥರದ್ದೆಲ್ಲ ಸ್ವಲ್ಪ ಬಿಸಿಲಲ್ಲೇ ಹಾಕಬೇಕು ಸಂಡಿಗೆನ. ಬಾಲ್ಕ ಬಾಲ್ಕನಿಲಿ ಹಾಕೋದು ಬೇರೆ ಥರ ಹಾಕ್ತೀನಿ, ತೋರಿಸ್ತೀನಿ. ಸೊ ನೋಡೋಣ, ಇದೇನಾದ್ರು ಚೆನ್ನಾಗಿ ಬಂದಿದ್ರೆ ನೆಕ್ಸ್ಟ್ ಇನ್ನೊಂದು ಸ್ವಲ್ಪ ಮಾಡ್ಕೊಳ್ಳೋಣ ಅಂತ ಪ್ಲ್ಯಾನ್ ಇದೆ. ಅದು ಮಾಡಿದ್ರೆ ಬೆಳಗ್ಗೆನೇ ಮಾಡಬೇಕು, ಇಷ್ಟು ಉರಿ ಬಿಸಿಲಲ್ಲೆಲ್ಲ ಹಾಕಿದ್ರೆ ಆಗಲ್ಲ.
ಬನ್ನಿ, ಗಾಡಿ ಹೋಗಲ್ಲ.
ಹ್ಞೂ ಬಂದೆ ನಡೆ. ಸುಜಿತ್ ಎಲ್ಲೋ ಹೊರಟಿದ್ದಾನೆ ಪಪ್ಪನ ಜೊತೆ, ಬೀಗ ತೆಗೀರಿ ಅಂತ ಆಟ ಮಾಡ್ತಿದ್ದಾನೆ. ನಡಿ ತೆಗಿತೀನಿ ನಡಿ. ಹೇಳಬೇಕು ಅಂದರೆ ನನ್ನ ಹೇರ್ ಫಾಲ್ ತುಂಬಾ ಸ್ಟಾಪ್ ಆಗಿದೆ, ಹೇರ್ ಫಾಲ್ ಅಂತೂ ಕಂಟ್ರೋಲ್ ಆಗಿದೆ. ಸೊ ಹೇರ್ ಕೂಡ ಚೆನ್ನಾಗಿ ಗ್ರೋತ್ ಆಗ್ತಾ ಇದೆ, ಹೇರ್ ಕೂಡ ತುಂಬ ಚೆನ್ನಾಗಿ ಗ್ರೋತ್ ಆಗ್ತಾ ಇದೆ. ಸೊ ಕಟ್ ಮಾಡಿಸಿದ್ನಲ್ಲ, ಹೇರು ಚೆನ್ನಾಗಿ ಬೆಳೀಲಿ ಅಂತ ನಾನೇ ಸುಮ್ಮನೆ ಆಗ್ಬಿಟ್ಟಿದ್ದೀನಿ. ಸೊ ಸ್ವಲ್ಪ ಹೇರ್ ಫಾಲ್ ಎಲ್ಲ ಸ್ಟಾಪ್ ಆದಮೇಲೆ ಸ್ವಲ್ಪ ದಟ್ಟ ಆಗುತ್ತೆ ಅಂತಲೇ ಹೇಳ್ಬೋದು. ಲಾಸ್ಟ್ ವಿಡಿಯೋ ಮದುವೆ ವಿಡಿಯೋ ಹಾಕಿದ್ದೆ. ಸೊ ಯಾರೆಲ್ಲ ನೋಡಿಲ್ಲ ಚಾನಲ್ನಲ್ಲಿದೆ, ನೋಡ್ಕೊಂಬನ್ನಿ. ಹಲೋ ಸ್ನೇಹಿತರೆ, ಗುಡ್ ಮಾರ್ನಿಂಗ್. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಸೂಪರಾಗಿದ್ದೀರಾ ಅಂತ ಭಾವಿಸ್ತೀನಿ. ಸೊ ನಾನು ಕೂಡ ಚೆನ್ನಾಗಿದ್ದೀನಿ. Welcome back to my channel. ನಾನು ನಿಮ್ಮ ಶ್ವೇತಾ. ಸೊ ಇವತ್ತು ಶುಕ್ರವಾರ, ಆ್ಯಸ್ ಯೂಶಲ್ ನನ್ನ ಮನೆ ಕ್ಲೀನಿಂಗ್ ಡೇ. ಸೊ ನಾಳೆ ವಾರ ಇರೋದ್ರಿಂದ ಸೊ ಇವಾಗ ತಾನೇ ಜಸ್ಟ್ ನೋಡಿದ್ರೆ ಗೊತ್ತಾಗ್ತಾ ಇದೆ, ವರ್ಕೌಟ್ನ ಮುಗಿಸ್ಕೊಂಡು ಹೂ ಬಿಡಿಸ್ಕೊಬರೋಣ ಅಂತ ಹೋಗ್ತಾ ಇದ್ದೀನಿ. ಸೊ ಜಾಸ್ತಿ ರೆಸ್ಟ್ ಮಾಡೋಕ್ಕೂ ಟೈಮ್ ಸಿಗಲಿಲ್ಲ. ಟೈಮ್ ಬಂದು ಎಂಟು ಹತ್ತು ಏಳು ಗಂಟೆಗೆ ಸ್ಟಾರ್ಟ್ ಮಾಡಿದೆ, ಒನ್ ಅವರ್ ಅಷ್ಟೇ ಮಾಡಿದ್ದೀನಿ. ಸೊ ಟೈಮ್ ಸಿಕ್ಕರೆ ಈವ್ನಿಂಗ್ ಏನಾದ್ರು ಮಾಡ್ಕೊಳ್ಳೋಣ ಅಂತ. ಸೊ ಹೂಗಳೆಲ್ಲ ಇವಾಗ ಬಿಡಿಸ್ಕೊಂಡ್ಬಿಡ್ಬೇಕು, ಬಿಸಿಲಿಗೆ ಹರಳಿಬಿಟ್ರೆ ಚೆನ್ನಾಗಿರಲ್ಲ. ಸೊ
ಸೊ ನಿನ್ನೆ ಹೇಳಿದ್ನಲ್ಲ, ವೀಡಿಯೋ ಮಾಡೋಕ್ಕೆ ಅಷ್ಟೊಂದು ಮೂಡಿರಲಿಲ್ಲ, ಬೇಜಾರಾಗಿತ್ತು, ಹಾಗಾಗಿ ವೀಡಿಯೋಸ್ನ ತೊಗೊಂಡಿಲ್ಲ. ಎರಡು ದಿವಸದ್ದು ಸ್ವಲ್ಪ ವೀಡಿಯೋಸ್ನ ನನಗೆ ಎರಡು ದಿವಸದ್ದು ಇವತ್ತೇ ಶೇರ್ ಮಾಡ್ತಾ ಇರೋಂಥದ್ದು. ಸೊ ಬೆಳಗ್ಗೆ ಶುಕ್ರವಾರ ಎದ್ದು ಬೆಳಗ್ಗೆ ಈ ಥರ ರಂಗೋಲಿನ ಹಾಕಿದ್ದೆ. ಇವಾಗೇನು ರೋಹಿತ್ಗೇನು ಕಾಲೇಜ್ ಇಲ್ವಲ್ಲ, ಹಾಗಾಗಿ ಬೆಳಗ್ಗೆನೇ ಎದ್ದು ರಂಗೋಲಿ ಹಾಕೋತೀನಿ. ಶುಕ್ರವಾರ ಅಂತ ಬಂದರೆ ಇಲ್ಲೊಂದು ಅಮ್ಮನವ್ರ ದೇವಸ್ಥಾನ ಇದೆ ನಮ್ಮ ಮನೆ ಬಿಟ್ಟು ಕಡೆ ಒಂದು ಸ್ವಲ್ಪ ದೂರದಲ್ಲಿ. ಅಲ್ಲೂ ಕೂಡ ವಿಶೇಷವಾದ ಪೂಜೆ ಇರುತ್ತೆ, ಚೆನ್ನಾಗಿರುತ್ತೆ ನೋಡೋದಕ್ಕೆ, ಇದಕ್ಕೆಲ್ಲ ಚೆನ್ನಾಗಿರುತ್ತೆ. ಸೊ ಇವತ್ತು ವರ್ಕೌಟ್ ಮಾಡಿ ಡ್ರೆಸ್ ಚೇಂಜ್ ಮಾಡೋಕ್ಕೆ ಟೈಮ್ ಆಗಲಿಲ್ಲ. ಸೊ ಟೈಮು ಓಡ್ತಾ ಇತ್ತು. ಶುಕ್ರವಾರ ಅಂದರೆ ನನಗೆ ಒಂದು ಸೆಕೆಂಡು ನನಗೆ ಟೈಮ್ ಸಿಗಲ್ಲ ಕೂತ್ಕೊಳ್ಳೋದಕ್ಕೆ. ಸೊ ಇವತ್ತು ಹೂಗಳನ್ನೆಲ್ಲ ಬಿಡಿಸ್ಕೊಂಡು ಮತ್ತು ಫ್ರಿಜ್ಗಿಟ್ಟು ಕಿಚನೆಲ್ಲ ಕ್ಲೀನ್ ಮಾಡಿ, ಮೇಲ್ಗಡೆ ಪೋರ್ಷನ್ದು ಅದು ಕ್ಲೀನ್ ಮಾಡಿ, ಕಿಚನೆಲ್ಲ ಕ್ಲೀನ್ ಮಾಡಿ, ಕೆಲವೊಂದು ಮ್ಯಾಟ್ಗಳೆಲ್ಲ ವಾಶ್ಗೆ ಹಾಕಿ, ಸೊ ನಾಳೆಗೆ ಪ್ರಿಪ್ರೇಷನ್ ಏನೇನು ಬೇಕು ಅದೆಲ್ಲ ರೆಡಿ ಮಾಡಿಕೊಂಡು ಕೆಲಸ ಜಾಸ್ತಿನೇ ಇರುತ್ತೆ ಅಂತಲೇ ಹೇಳ್ಬೋದು ಇವತ್ತು. ಸೊ ಜಾಸ್ತಿ ಚಿಗುರುಬಿಟ್ಟಿದೆ ಹೂ ಗಿಡಗಳೆಲ್ಲ. ಅದರಲ್ಲಿ ಒಂದು ಅದೆಂಥದೋ ಹೇಳ್ತಾರೆ, ಹೋತಿಕೇತ ಅಂತಾರೆ ನೋಡಿ, ಅದು ಸೇರಿಕೊಂಡಿದ್ದೆ. ಅದರೊಳಗಡೆ ಹೋಗೋಕ್ಕೆ ಭಯ ಆಗುತ್ತೆ ನನಗೆ. ಹೂಗಳೆಲ್ಲ ನೋಡಿ ಇಷ್ಟೊಂದು ಬಿಟ್ಟಿತ್ತು. ಇವಾಗ ಒಂದು ರೆಸಿಪಿನ ಶೇರ್ ಮಾಡ್ತಾಯಿದ್ದೀನಿ. ಯಾವುದದು ಅಂತಂದರೆ ಹೀರೆಕಾಯಿ ಚಟ್ನಿ. ಸಾಮಾನ್ಯವಾಗಿ ತೆಂಗಿನಕಾಯಿ ಚಟ್ನಿ, ಕಡಲೆ ಚಟ್ನಿ, ಕಡಲೆಬೇಳೆ ಚಟ್ನಿ ಈ ಥರದೆಲ್ಲ ಮಾಡೇ ಇರ್ತೀರ. ಸೊ ಇದನ್ನು ಕೂಡ ಒಂದು ಸಲ ಟ್ರೈ ಮಾಡಿ. ರೊಟ್ಟಿ, ಚಪಾತಿ, ಅನ್ನಕ್ಕೆಲ್ಲ ಸೂಪರಾಗಿರುತ್ತೆ. ಸೊ ಇದಕ್ಕೆ ಹುಚ್ಚೆಳ್ಳು ಮಸ್ಟ್ ಆ್ಯಂಡ್ ಶುಡ್ಡಾಗಿ ಬೇಕೇ ಬೇಕು. ಹುಚ್ಚ ಹುಚ್ಚೆಳ್ಳು ಇಲ್ದೆಲ್ಲ ಇದು ಮಾಡೋಕ್ಕೆ ಬರಲ್ಲ. ಒಂದು ಪ್ಯಾನ್ ಇಟ್ಕೊಂಡು ಒಂದು ನಾಲ್ಕೈದು ಸ್ಪೂನು ಹುಚ್ಚೆಳ್ಳನ್ನ ಹಾಕ್ಕೊಂಡು ಚಿಟಪಟ ಅಂತ ಸಿಡಿಯೋವರೆಗೂ ಫ್ರೈ ಮಾಡ್ಕೊಂಡಿದ್ದೀನಿ. ತುಂಬ ಚೆನ್ನಾಗಿರುತ್ತೆ, ಬೇಕಿದ್ರೆ ಟ್ರೈ ಮಾಡಿ ನೋಡಿ. ಇದನ್ನು ಉತ್ತರ ಕರ್ನಾಟಕದ ಕಡೆ ಜಾಸ್ತಿ ಮಾಡ್ತಾರೆ. ಜೋಳದ ರೊಟ್ಟಿ ಚಟ್ನಿ ಪುಡಿ ಜೊತೆಗೆ ಈ ಒಂದು ಹೀರೆಕಾಯಿ ಚಟ್ನಿ ಕೊಡ್ತಾರೆ, ತುಂಬ ಚೆನ್ನಾಗಿರುತ್ತೆ. ಸೊ ನೀವು ಕೂಡ ಟ್ರೈ ಮಾಡಿ. ಚಪಾತಿಗೆ, ರೊಟ್ಟಿಗೆ, ಅನ್ನಕ್ಕೆ ಎಲ್ಲ ತುಂಬಾ ಚೆನ್ನಾಗಿರುತ್ತೆ. ಟ್ರೈ ಮಾಡಿದ್ರೆ ಅಲ್ವಾ ಗೊತ್ತಾಗೋದು, ಒಂದ್ಸಲ ಟ್ರೈ ಮಾಡಿ ನೋಡಿ. ಸೊ ಹೀರೆಕಾಯಿನ, ಎಳೆಯ ಹೀರೆಕಾಯಿನ ಸಿಪ್ಪೆ ತೆಗೆದು ವಾಶ್ ಮಾಡಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಹುಚ್ಚೆಳ್ಳನ್ನ ಹುರಿದು ಒಂದು ಕಡೆ ಇಟ್ಕೊಂಡಿದ್ದೀನಿ. ಅದು ಸ್ವಲ್ಪ ತಣ್ಣಗಾಗಲಿ, ಮಿಕ್ಸಿಗೆ ಹಾಕಿ ಮೊದಲನೇದಾಗಿ ಪೌಡ್ರು ಮಾಡ್ಕೋಬೇಕದು. ಸೊ ಒಂದು ಸೈಡಲ್ಲಿ ಇಟ್ಟಿದ್ದೀನಿ ತಣ್ಣಗಾಗಲಿ. ಈಗ ಅದೇ ಪ್ಯಾನ್ಗೆ ಹೀರೆಕಾಯಿ ಹಚ್ಚಿರೋದನ್ನು ಹಾಕ್ಕೊಂಡು ಒಂದು ಸ್ಪೂನಷ್ಟು, ಒಂದೆರಡು ಸ್ಪೂನಷ್ಟು ಆಯಿಲ್ ಹಾಕ್ಕೊಂಡು ಡ್ರೈ ರೋಸ್ಟ್ ಮಾಡ್ಕೋಬೇಕು. ಸೊ ಖಾರಕ್ಕೆ ಎಷ್ಟು ಬೇಕಷ್ಟು ಹಸಿರು ಮೆಣಸಿನ್ಕಾಯಿ ಹಾಕ್ಕೊಳ್ಳಿ. ಈ ಚಟ್ನಿಗೆ ಬಂದು ಸ್ವಲ್ಪ ಖಾರ ಜಾಸ್ತಿ ಇದ್ದರೆ ಚೆನ್ನಾಗಿರುತ್ತೆ. ಸೊ ನಮ್ಮನೆ ನಮ್ಮ ಮನೆಗಳಲ್ಲಿ ಸ್ವಲ್ಪ ಖಾರ ಕಡಿಮೆ, ಹಾಗಾಗಿ ನಾನು ಇಷ್ಟೇ ಮೆಣಸಿನ್ಕಾಯಿ ಹಾಕ್ಕೊಂಡಿರೋದು. ನಿಮ್ಗೇನಾದ್ರು ಖಾರ ಜಾಸ್ತಿ ಬೇಕು ಅಂದರೆ ಹಾಕ್ಕೋಬೋದು, ತೊಂದರೆ ಇಲ್ಲ. ಇನ್ನೊಂದು ಸ್ವಲ್ಪ ನಿಮ್ಮ ಖಾರಕ್ಕೆ ಅನ್ ಅನುಗುಣವಾಗಿ ಹಾಕ್ಕೋಬೋದು. ಸೊ ಇವಾಗ ಹಾಕ್ಕೊಂಡು ಇದನ್ನು ಫ್ರೈ ಮಾಡ್ಕೋಬೇಕು. ಇದ್ರ ಜೊತೆಗೆ ಒಂದು ಒಂದೇ ಒಂದು ಈರುಳ್ಳಿ, ಮತ್ತು ಜೊತೆಗೆ ಇದ್ರ ಜೊತೆಗೆ ಒಂದು ಗಡ್ಡೆಯಷ್ಟು ಬೆಳ್ಳುಳ್ಳಿ, ಇಷ್ಟನ್ನು ಸೇರಿಸ್ಕೊಂಡು ಫ್ರೈ ಮಾಡ್ಕೊಬೇಕು. ಹೇಗೆ ಅಂದರೆ ಹೀರೆಕಾಯಿಗೆ ಮೊದಲೇ ನೀರಂಶ ಅದರಲ್ಲೇ ಇರುತ್ತೆ. ಸೊ ಹಾಗಾಗಿ ಇದಕ್ಕೆ ರುಬ್ಬೋದಕ್ಕಾಗಲಿ ಹುರಿಯೋದಕ್ಕಾಗಲಿ ಯಾವುದು ನೀರೇನು ಬೇಕಾಗೋದಿಲ್ಲ ನೋಡಿ. ಸೊ ಹಾಗೇ ಡ್ರೈ ಮಾಡಿಕೊಂಡ್ರೆ ಇದರಲ್ಲೇ ನೀರು ಬಿಟ್ಕೊಳ್ಳುತ್ತೆ ಫ್ರೈ ಮಾಡ್ತಾ ಮಾಡ್ತಾ. ಸ್ವಲ್ಪ ಒಂದು ಸ್ಪೂನಷ್ಟು ಆಯಿಲ್ನ ಹಾಕ್ಕೊಂಡು ಈ ಥರ ಹುರ್ಕೊಂಡ್ರೆ ಆಯಿತು. ಇವಾಗ ನೋಡಿ ಈರುಳ್ಳಿ ಬೆಳ್ಳುಳ್ಳಿ ಎರಡನ್ನೂ ಹಾಕ್ಕೊಂಡಿದ್ದೀನಿ. ಇದ್ರ ಜೊತೆಗೆ ಒಂದೆರಡು ಕಡ್ಡಿಯಷ್ಟು ಕರಿಬೇವು ಕೂಡ ಹಾಕ್ಕೊಬೇಕಾಗತ್ತೆ. ಕರಿಬೇವು ಕೂಡ ಹಾಕ್ಕೊಂಡು ಫ್ರೈ ಮಾಡ್ಕೋಬೇಕು. ಅಂದರೆ ಹೀರೆಕಾಯಿ ಎಲ್ಲ ಸಾಫ್ಟ್ ಆಗಬೇಕು. ಸೊ ಇದು ಈ ಥರ ಡ್ರೈ ರೋಸ್ಟ್ ಮಾಡೋದ್ರಿಂದ ಚಟ್ನಿ ಗಟ್ಟಿಗೆ ಚೆನ್ನಾಗಿ ಬರುತ್ತೆ. ಸೊ ನೋಡಿ ಇನ್ನೊಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಹುರ್ಕೋತಾ ಇದ್ದೀನಿ. ಯಾರೆಲ್ಲ ಹೀರೆಕಾಯಿ ಚಟ್ನಿ ಟ್ರೈ ಮಾಡಿದ್ದೀರಾ ಅಥವಾ ಬೇರೆ ಥರ ಹೇಗೆ ಮಾಡ್ತೀರಾ ಅನ್ನೋದನ್ನು ಕೂಡ ಕಮೆಂಟ್ನಲ್ಲಿ ನನಗೆ ತಿಳಿಸಿ. ಇವಾಗ ನೋಡಿ ಒಂದೆರಡು ಕಡ್ಡಿಯಷ್ಟು ಕರಿಬೇವನ್ನು ಹಾಕ್ಕೊಂಡು ಅದನ್ನು ಕೂಡ ನಾನು ಫ್ರೈ ಮಾಡ್ಕೋತಾ ಇದ್ದೀನಿ. ಈಗ ಆಲ್ರೆಡಿ ಹುಚ್ಚೆಳ್ಳನ್ನ ಹುರಿಯೋದಕ್ಕಿಟ್ಟಿದ್ದೆ ನೋಡಿ, ಇಷ್ಟಾದರೆ ಸಾಕು ಹೀರೆಕಾಯಿ. ಹುಚ್ಚೆಳ್ಳನ್ನ ಇವಾಗ ಮಿಕ್ಸಿ ಜಾರ್ಗೆ ಹಾಕಿ ಮೊದಲನೇದಾಗಿ ಪೌಡ್ರ್ ಮಾಡ್ಕೊತೀನಿ. ಎಲ್ಲನೂ ಒಟ್ಟಿಗೆ ಹಾಕಿ ಮಾಡಿದ್ರೆ ಹುಚ್ಚೆಳ್ಳು ಪೌಡ್ರ್ ಆಗೋದಿಲ್ಲ. ಸೊ ಹುಚ್ಚೆಳ್ಳು ಮನೆಯಲ್ಲಿ ಇಟ್ಟೇ ಇಟ್ಟಿರ್ತೀನಿ. ಅಂದರೆ ಬಸ್ಸಾರು ನಮ್ಮ ಹಳ್ಳಿ ಸೈಡಲ್ಲೆಲ್ಲ ಚಕ್ಚೆಕಾಯಿ ಅಂತ ಸಿಗುತ್ತೆ ಹಸಿ ಕಾಳು ಟೈಮಲ್ಲಿ. ಸೊ ತೊಗರಿಕಾಳು, ಚಕ್ಚೆಕಾಯಿ ಮತ್ತು ಈ ಹುಚ್ಚೆಳ್ಳು ಎಲ್ಲ ಹಾಕಿ ಬಸ್ಸಾರು ಮಾಡಿದ್ರೆ ಬಹಳ ರುಚಿಯಾಗಿರುತ್ತೆ. ಸೊ ಹಾಗಾಗಿ ಹುಚ್ಚೆಳ್ಳು ಸಿಕ್ಕಿದಾಗೆಲ್ಲ ಈ ಥರ ತೆಗೆದಿಟ್ಕೊಳ್ತಾ ಇರ್ತೀನಿ, ಚಟ್ನಿಗಳಿಗೆಲ್ಲ ಚೆನ್ನಾಗಿರುತ್ತೆ. ಇವಾಗ ಪೌಡ್ರು ಮಾಡಿಕೊಂಡೆ ಮೊದಲನೇದಾಗಿ ಹುಚ್ಚೆಳ್ಳನ್ನ. ಇವಾಗ ಏನು ಫ್ರೈ ಮಾಡ್ಕೊಂಡಿದ್ದೀನಿ, ಹೀರೆಕಾಯಿ ಎಲ್ಲ ಫ್ರೈ ಮಾಡಿಟ್ಕೊಂಡಿದ್ದೆ, ತಣ್ಣಗಾಗಿದೆ, ಅದನ್ನು ಮಿಕ್ಸಿ ಜಾರ್ಗೆ ಸೇರಿಸ್ಕೊತಾ ಇದ್ದೀನಿ. ಸೊ ಈ ಮಿಕ್ಸಿ ಜಾರ್ಗೆ ಹಾಕಿದೆ, ಸೊ ಚಟ್ನಿ ಜಾಸ್ತಿ ಆಗುತ್ತೆ ಅಂತ ರುಬ್ಬೇಕಾದ್ರೆ ಬೇರೆದಕ್ಕೆ ಹಾಕ್ಕೊಂಡು ರುಬ್ಬಿದ್ದೀನಿ. ಇವಾಗ ಇದಕ್ಕೊಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಹುಣಸೆ ಹಣ್ಣು ಮತ್ತು ಜೀರಿಗೆ, ಒಂದು ಒಂದೂವರೆ ಸ್ಪೂನಷ್ಟು ಜೀರಿಗೆ, ಸ್ವಲ್ಪ ನೆನೆಸಿರೋ ಅಂಥ ಹುಣಸೆ ಹಣ್ಣು, ಇದಕ್ಕೆ ಸ್ವಲ್ಪ ಬೆಲ್ಲ. ಬೆಲ್ಲ ಹಾಕಲೇಬೇಕು, ಬೆಲ್ಲ ಹಾಕಿಲ್ಲ ಅಂದರೆ ಅಷ್ಟೊಂದು ಟೇಸ್ಟು ಚೆನ್ನಾಗಿರಲ್ಲ. ಸೊ ನಿಮ್ಗೆ ಹಸಿರು ಮೆಣಸಿನ್ಕಾಯಿ ಇಷ್ಟ ಇಲ್ಲ ಅಂದರೆ ಬೇಕಿದ್ರೆ ಒಣ ಮೆಣಸಿನ್ಕಾಯಿ ಕೂಡ ಸೇರಿಸ್ಕೊಬೋದು, ತೊಂದರೆ ಇಲ್ಲ. ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಇರೋರು ಒಣ ಮೆಣಸಿನ್ಕಾಯಿ ಕೂಡ ಸೇರಿಸ್ಕೋಬಹುದು. ಇವಾಗ ಒಂದು ಸ್ವಲ್ಪ ಹುಣಸೆಹಣ್ಣು ಹಾಕ್ಕೊಂಡು ಇವಾಗ ಇದನ್ನು ಇದ್ರ ಜೊತೆಗೆ ಒಂದು ಸ್ವಲ್ಪ ಬೆಲ್ಲ, ಒಂದು ಸ್ಪೂನಷ್ಟು ಬೆಲ್ಲನೂ ಹಾಕ್ಕೊಂಡು ಇವಾಗ ರುಬ್ಕೊಂಡಿದ್ದೀನಿ ನೋಡಿ ಎಷ್ಟು ಚೆನ್ನಾಗಿ ಗಟ್ಟಿಗೆ ಗಟ್ಟಿಗೆ ಬಂದಿದೆ ಅಂತ ಚಟ್ನಿ.
ಮತ್ತೇನು?
ನೋಡ್ತಾ ಇದ್ದೀರಲ್ವ ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಚಪಾತಿಗೆ ಬರೀ ಚಟ್ನಿನೇ ತಿನ್ನಬೇಕು ಅಂತ ಅನ್ನಿಸ್ತಾ ಇರುತ್ತೆ, ಅಷ್ಟು ಟೇಸ್ಟಿಯಾಗಿರುತ್ತೆ. ಸೊ ಹೀರೆಕಾಯಿಲಿ ಸಾಂಬಾರು ಎಲ್ಲ ಮಾಡಿರ್ತೀವಿ, ಇದನ್ನು ಕೂಡ ಟ್ರೈ ಮಾಡಿ.
ಹಾಂ, ನೋಡಿ ಹೆಂಗೆ ಅಂಟ್ಕೊಂಡಿದೆ ನೋಡಿ ಸೂಜಿತ್ತು.
Hi, good morning Suji.
I ಗುಬ್ಬ ನಿಂಗೆ ಈಗೆಲ್ಲ ಇದ್ದೆಲ್ಲ ತಕ್ಕಂಡಿದಿ.
ಅಯ್ಯೋ, ಎಲ್ಲಿದ್ವಮ್ಮ ಅವು ಹರ್ಕು ಮುರ್ಕು ಆಟ ಸಾಮಾನು ಎಲ್ಲ ಹುಡ್ಕೊಂಬಂದ್ಬಿಟ್ಟ.
ಡೋಳಿಕ್ಕಿದ್ವು, ಅದೋಳಿಕ್ಕಿದ್ವು.
ಅಯ್ಯೋ ಕರ್ಮ, ನಾವು ಎತ್ತಿಟ್ಟಂಗೆ ಎತ್ತಿಟ್ಟಂಗೆ ಹುಡ್ಕೊಂಬತ್ತಾ ಇದೆಯಾ.
ಇದು ಮಿಸ್ಟರ್ ಚೂರಿರುದು.
ಇವಾಗ ನೋಡಿ ಎಲ್ಲ ಆಯಿತು. ರೊಟ್ಟಿಗೆ ಮಾಡಿದ್ದು ನಾನು ಇವತ್ತು ಅಕ್ಕಿ ರೊಟ್ಟಿಗೆ ಮಾಡಿದ್ದೆ. ಚಟ್ನಿ ತುಂಬಾ ಚೆನ್ನಾಗಿತ್ತು, ಎರಡು ಕಾಂಬಿನೇಷನ್ ತುಂಬ ಚೆನ್ನಾಗಿತ್ತು ಟೇಸ್ಟು. ಸೊ ಇವಾಗ ಮೇಲ್ಗಡೆ ಪೋರ್ಷನ್ ಎಲ್ಲ ಬಂದು ಗುಡಿಸಿ ಕ್ಲೀನ್ ಮಾಡಿ ಆಯಿತು. ಇವಾಗ ಮೆಟ್ಲಷ್ಟೇ ಒರೆಸ್ಕೋಬೇಕು, ಎಲ್ಲ ಕ್ಲೀನ್ ಆಯಿತು. ಮೆಟ್ಲೆಲ್ಲ ಒರೆಸಿ ಸ್ನಾನ ಮಾಡಿಕೊಂಡು ಇವಾಗ ಪೂಜೆ ಮಾಡ್ಕೊಂಡಿದ್ದೀನಿ.
ಆ ಹಾ ಹಾ ನೋಡಿ ಪೈನಾಪಲ್ ಜ್ಯೂಸ್ ಇವತ್ತು ಕೂಡ.
ಮೀಸೆ.
ಅವ್ನು ನೋಡಿ, ನಮ್ಮ ಸೂಜಿಗೆ ನೋಡಿ ಮೀಸೆ ಬಂದ್ಬಿಟ್ಟಿದೆ. ಆ ಹಾ ಎಂಜಾಯ್ ಮಾಡ್ತಾ ಇದೆ ಕುಡಿ. ಆಹಾ ಹಾ ಹಾ ಹಂಗನ್ಬೇಕಂತೆ.
ಚೀ ಚೀ.
ನೋಡಿ ನೋಡಿ, ಸೂಜಿಗೆ ಬಿಳಿ ಮೀಸೆ ಬಂದಿದ್ದಾವೆ ನೋಡಿ. ಇದು ಏನು ಮಾಡ್ತಾ ಇದ್ದೀನಿ ಗೊತ್ತಾ ಸ್ನೇಹಿತರೆ, ಇದು ಸಂಡಿಗೆ ಮಾಡೋದಕ್ಕೆ ಅಂತ ಪ್ರಿಪೇರ್ ಮಾಡ್ಕೊತಾ ಇದ್ದೀನಿ. ಆ್ಯಕ್ಚುಲಾಗಿ ರೆಸಿಪಿ ಶೇರ್ ಮಾಡಲಿಲ್ಲ ನಿಮಗೆ. ಇವತ್ತು ಮಾಡ್ಲಾ ಬೇಡವಾ ಅಂತ, ಯಾಕೆಂದರೆ ಶುಕ್ರವಾರ ಬೇರೆ ಕೆಲಸ ಜಾಸ್ತಿ. ಸೊ ಮಾಡ್ಲೋ ಬೇಡವೋ ಅಂತ ಹೇಳ್ಬಿಟ್ಟು ಯೋಚನೆ ಮಾಡಿ ಮಾಡಿ ಯಾಕೋ ಬಿಸಿಲು ಸ್ವಲ್ಪ ಕಡಿಮೆ ಇದೆ. ಸೊ ನಾಳೆ ಏನಾರು ಮಳೆ ಸ್ಟಾರ್ಟ್ ಆಗಿಬಿಟ್ರೆ ಅನ್ನೋ ಭಯಕ್ಕೆ ಮತ್ತೆ ವೇಸ್ಟ್ ಆಗಿಬಿಡುತ್ತೆ ಅಕ್ಕಿ ನೆನೆಸಿರೋದು ಅಂತ ಮಾಡ್ತಾ ಇದ್ದೀನಿ ಇವತ್ತೇನೆ. ಸೊ ಇದಕ್ಕೆ ಏನೇನು ಹಾಕಿದ್ದೀನಿ ಅಂದರೆ ಸಬ್ಬಕ್ಕಿ, ಸಬ್ಬಕ್ಕಿ ನೆನೆಸಿರೋದು ಮರ್ತು ಬಿಟ್ಟಿದ್ದೆ. ಸೊ ಸಬ್ಬಕ್ಕಿ ಏನು ಆಪ್ಷನ್ನು ಹಾಕಲೇಬೇಕು ಅಂತ ಏನಿಲ್ಲ. ಜೀರಿಗೆ, ಸ್ವಲ್ಪ ಸೋಡಾ, ಉಪ್ಪು ಮತ್ತು ಒಂದು ಒಂದು ಕೆ ಜಿಯಷ್ಟು ಅಕ್ಕಿನ ರಾತ್ರಿನೇ ನೆನೆಸಿ ಇವಾಗ ರುಬ್ಬಿ ಒಂದು ಒಂದು ಕೆ ಜಿ ಅಕ್ಕಿಗೆ ಅಂದರೆ ಒಂದು ಪಾವು ಅಕ್ಕಿಗೆ ಎರಡು ಪಾವಷ್ಟು ನೀರು ಮೆಜರ್ಮೆಂಟನ್ನು ನಾನು ಹಾಕ್ಕೊಂಡಿದ್ದೀನಿ. ಅಲ್ಲಿಗೆ ಎಂಟು ಗ್ಲಾಸಷ್ಟು ನೀರನ್ನ ಹಾಕ್ಕೊಂಡು ಮತ್ತು ರುಬ್ ಅದು ಕುದಿ ಬಂದ ಮೇಲೆ ಸೋಡಾ, ಉಪ್ಪು, ಜೀರಿಗೆ ಎಲ್ಲ ಹಾಕಿ ರುಬ್ಬಿರೋದನ್ನು ಹಾಕಿ ಈ ಥರ ಸ್ವಲ್ಪ ಗಂಜಿ ಮಾಡ್ಕೊಳ್ಳೋದು ಅಷ್ಟೇ. ಇದು ಗಂಜಿ ಮಾಡಿಕೊಂಡು ಸುಮ್ಮನೆ ಒಂದು ಸೀರೆ ಮೇಲೋ ಅಥವಾ ದುಪ್ಪಟ್ಟಗಳ ಮೇಲೋ ಹಾಕಿದ್ರೆ ಆಯಿತು. ತುಂಬ ಈಸಿ ಮತ್ತು ಸಖತ್ ಟೇಸ್ಟ್ ಕೊಡುತ್ತೆ, ತಿನ್ನೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ಸೊ ನಾನು ಮಾಡ್ತಾ ಇರೋದು ಇದು ರಾಜಮುಡಿ ರೈಸಲ್ಲಿ ಮಾಡ್ತಾ ಇರೋದು. ಸೊ ರಾಜಮುಡಿ ರೈಸ್ ಇತ್ತು ಮನೇಲಿ, ಅದು ಜಾಸ್ತಿ ಯಾರು ಊಟ ಮಾಡಲ್ಲ, ವೇಸ್ಟ್ ಆಗುತ್ತೆ ಅಂತ ಸಂಡಿಗೆ ಮಾಡ್ತಾ ಇರೋಂಥದ್ದು. ಸೊ ಇದನ್ನು ಬಿಡ್ದಂಗೆ ಕೈ ಆಡಿಸ್ತಾನೆ ಇರಬೇಕು, ಯಾಕೆ ಅಂತಂದರೆ ನೋಡಿ ಗಂಟಾಗ್ಬಿಡುತ್ತೆ.
ಸೊ ಮೇಲೆ ಬಂದ ಸ್ನೇಹಿತರೆ ನೋಡಿ, ಚಾಪೆನೂ ಎತ್ಕೊಂಬರೋಕ್ಕಾಗ್ತಿಲ್ಲ.
ಮತ್ತು ಸುಮ್ಮನಿರು.
ನಮ್ಮದು ಮೋಲ್ಡು ತುಂಬ ಹೈಟು, ಚಾಪೆ ಕೂಡ ಎತ್ಕೊಂಬರೋಕ್ಕಾಗ್ತಾಯಿಲ್ಲ.
ಇದು ಕೂತ್ಕೊಂಡು ಅದನ್ನು ತಪ್ಪು.
ರೋಹಿತ ತೊಗೊಂಬಾರೋ ಅಂದರೆ ಬಿಸಿಲಿಗೆ ಎದ್ರುಕೊಂಡು ಅವನೇನೂ ತಂದು ಕೊಡ್ತಾ ಇಲ್ಲ. ಸೊ ನಾನು ಯಾಕಾದರೂ ಬಂದ್ಬಿಟ್ನಪ್ಪ ಸಂಡಿಗೆ ಹಾಕೋಕ್ಕೆ, ನನಗೆ ಅಷ್ಟು ಹಿಂಸೆ. ಯಾಕೆಂದರೆ ಅಷ್ಟು ಬಿಸಿಲು ಸಿಕ್ಕಾಪಟ್ಟೆ ಇದೆ, ಹೇಳೋಕ್ಕಾಗ್ತಾಯಿಲ್ಲ ಅಷ್ಟು ಬಿಸಿಲು ಸ್ನೇಹಿತರೆ. ಸೊ ಹಂಗೂ ಹಿಂಗೂ ಹೆಂಗೆ ಬೇಕು ಹಂಗೆ ಹಂಗೆ ಹಾಕಿ ಮನೆಯವರು ಬೈತಾಯಿದ್ರು, ಏಂತಕ್ಕೆ ಹೋಗಿದ್ದೆ ಹಾಕೋಕ್ಕೆ ಅಂತ.
ಸೊ ಹೇಗೆ ಬಂದಿದೆಯೋ ಗೊತ್ತಿಲ್ಲ, ಮುಗಿಸ್ಕೊಂಡು ಬಂದೆ ಕೆಳಗೆ.
ಸೊ ಮು.
ಸೊ ಇವತ್ತಿನ ಬ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. Thank you.